ವೀರಭದ್ರಾಯ ಅಗ್ನಿನೇತ್ರಾಯ ಘೋರ.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Pavan_Devanga ಮಾತಾಡ್ತಾ ಇದ್ದೀನಿ. ಇದು ಲಾಸ್ಟ್ ಟೈಮ್ ಧರ್ಮಸ್ಥಳಕ್ಕೆ ನಮ್ಮ ಫ್ರೆಂಡು ಮತ್ತು ಫ್ಯಾಮಿಲಿ ಜೊತೆ ನಾನು ದರ್ಶನ ಮಾಡೋಕ್ಕಿಂತ ಹೋದಾಗ ಮಾಡಿರೋ ವೀಡಿಯೋ ಆಗಿರುತ್ತೆ. ಸ್ವಲ್ಪ ವೀಡಿಯೋನ ಈ ರೀತಿ ಮಾಡಿರ್ತೀನಿ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಏನಕ್ಕೆ ಅಂತಂದರೆ ನನಗೆ ಯಾವಾಗ ಯೂಟ್ಯೂಬ್ ಮಾಡೋ ಪ್ಲ್ಯಾನ್ ಇರಲಿಲ್ಲ, ಸುಮ್ಮನೆ ಒಂದು ಮೆಮೊರಿಗೋಸ್ಕರ ಒಂದು ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಎಲ್ಲ ನಾನು ಕ್ಯಾಪ್ಚರ್ ಮಾಡಬೇಕಾದ್ರೆ ದರ್ಶನ ಮುಗಿಸ್ಕೊಂಡು ಊಟಕ್ಕೆ ಅಂತ, ಅಂದರೆ ಪ್ರಸಾದಕ್ಕೆ ಅಂತ ಹೋಗಿ ಕೂತ್ಕೊಂಡಾಗ ಅಲ್ಲೂ ಕೆಲವೊಂದು ವೀಡಿಯೋ ಕ್ಲಿಪ್ನ ತೊಗೊಂಡಿದ್ದೆ. ಆ ಕ್ಲಿಪ್ಸ್ನ ತೊಗೊಂಬಂದು ನನ್ನ ಮನೆ ಸ್ವಲ್ಪ ನೋಡಬೇಕಾದ್ರೆ ನಂಗೆ ಒಂಥರ ಆಶ್ಚರ್ಯದಿಂದ ಆಶ್ಚರ್ಯ ರೀತಿಗೆ ಒಂದು ವೀಡಿಯೋ ನೋಡಿದೆ. ಏನಪ್ಪ ಅಂತಂದರೆ, ಪ್ರಸಾದದಲ್ಲಿ ನನಗೆ ಸ್ವಾಮಿ ದರ್ಶನ ಸಿಕ್ತಷ್ಟು ತುಂಬ ಖುಷಿಯಾಯಿತು. ಈ ವಿಡಿಯೋ ನೋಡ್ತಾ ನೋಡ್ತಾ ನಿಮಗೂ ಅರ್ಥ ಆಗುತ್ತೆ ಅಂದ್ಕೊತೀನಿ. ನೋಡಿ, ಈ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಖಂಡಿತವಾಗ್ಲೂ ನಿಮಗೂ ಒಂಥರ ಆಶ್ಚರ್ಯನೇ ಆಗ್ಬೋದು. ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಫ್ರೆಂಡು ಮತ್ತು ಫ್ಯಾಮಿಲಿಗೆ ಮತ್ತು ನಮ್ಮ ಶಿವನ ಭಕ್ತರಿಗೆ ಸಾಧ್ಯವಾದಷ್ಟು ಶೇರ್ ಮಾಡಿ. ಒಂದು ಪ್ರಸಾದದಲ್ಲಿ ಒಂದು ಸ್ವಾಮಿ ದರ್ಶನ ಆಯಿತು ಅಂತ ಹೇಳೋಕ್ಕೆ ತುಂಬಾ ಖುಷಿ ಪಡ್ತೀನಿ. ನೀವು ವಿಡಿಯೋ ನೋಡಿ ಎಂಜಾಯ್ ಮಾಡಿ. ನಾವು ದರ್ಶನ ಮುಗಿಸ್ಕೊಂಡು ಪ್ರಸಾದದಲ್ಲಿ ಹೋಗಿ ಕೂತ್ಕೊಂಡಾಗ ಮೊದಲು ಈ ರೀತಿ ಪಾಯಸನ ಬಡಿಸ್ತಾರೆ. ಪ್ರತಿಯೊಂದು ನಾನು ಕ್ಯಾಪ್ಚರ್ ಮಾಡ್ತಾಯಿದ್ದೆ. ನನಗೂ ಗೊತ್ತಿರಲಿಲ್ಲ ಈ ರೀತಿ ನನಗೆ ಪ್ರಸಾದದಲ್ಲಿ ನನಗೆ ಸ್ವಾಮಿ ದರ್ಶನ ಸಿಗುತ್ತೆ ಅಂತ. ಖಂಡಿತವಾಗ್ಲೂ ನೀವು ನೋಡಿ, ನಿಮಗೂ ತುಂಬಾ ಖುಷಿಯಾಗುತ್ತೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದಾರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ಸಾಧ್ಯವಾದಷ್ಟು ಈ ವಿಡಿಯೋ ಶೇರ್ ಮಾಡಿ.
ನಾನು ಇದೇ ರೀತಿ ಪ್ರತಿಯೊಂದು ಮೂಮೆಂಟ್ನು ಕ್ಯಾಪ್ಚರ್ ಮಾಡ್ಕೊತ.
ನೋಡಿ ನೆಕ್ಸ್ಟು ಮಾಡ್ಕೊತಾ ಹೋಗ್ತಾಯಿದ್ದೆ. ಏನಕ್ಕೆ ಅಂತಂದರೆ ಒಂದು ಮೆಮೊರಿಗೋಸ್ಕರ ಒಂದು ವೀಡಿಯೋ ಇರಲಿ ಅಂತ ಮಾಡ್ಕೊತಾ ಇದ್ದೆ. ಅದೇ ರೀತಿ ನಾನು ಪ್ರಸಾದದ್ದು ಒಂದು ವೀಡಿಯೋನ ಒಂದು ಕ್ಯಾಪ್ಚರ್ ಮಾಡಬೇಕಾದ್ರೆ ನಿಜವಾಗ್ಲೂ ಒಂದು ಅದ್ಭುತವಾಗಿ ಒಂದು ನನಗೆ ಸ್ವಾಮಿಯ ದರ್ಶನ ಆಯಿತು ಅಂತ ಹೇಳ್ಬೋದು. ನೋಡಿ, ನಿಮಗೂ ಆ ದರ್ಶನ ಆಗಲಿ ಅಂತ ಕೇಳ್ಕೊತೀನಿ. ಸಾಧ್ಯವಾದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಎಲ್ರಿಗೂ ತುಂಬ ಧನ್ಯವಾದಗಳು ಯಾರೆಲ್ಲ ಎಷ್ಟೊಂದು ನನ್ನ ವೀಡಿಯೋನ ನೋಡ್ತಿದ್ರಿ. ಹಾಗೆ ನನ್ನ ಚಾನಲ್ ಕೂಡ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ರೀತಿ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಎಲ್ರಿಗೂ thank you so much.